ನಮಸ್ಕಾರ. ನಾವು ನಮ್ಮ ದೇಹವನ್ನ ಹೇಗ್ ನೋಡ್ತೀವಿ? ಅದು ನಾವೇನಾ ಅಥವಾ ನಾವು ಬಳಸೋ ಒಂದು ಟೂಲ್ ಅಷ್ಟೇನಾ? ಬನ್ನಿ, ಸ್ವಾಮಿ ಚಿದ್ಭವಾನಂದ್ರ ಒಂದು ಚಿಕ್ಕ ಆದ್ರೆ ತುಂಬಾನೇ ಆಳವಾದ ಚಿಂತನೆ ಇದೆ, ಅದರ ಮೂಲಕ ನಮ್ಮ ಈ ಸಂಬಂಧದ ಬಗ್ಗೆ ಒಂದು ಹೊಸ ದೃಷ್ಟಿಕೋನವನ್ನ ತಿಳ್ಕೊಳ್ಳೋಣ.
ಹೌದು, ನಿಜಕ್ಕೂ ಒಂದ್ ಕ್ಷಣ ಯೋಚನೆ ಮಾಡಿ. ನಾವು ನಮ್ಮ ದೇಹವನ್ನ ಹೇಗೆ ನೋಡ್ತೀವಿ? ಅದು ನಾನು ಅಂತಾನಾ ಅಥವಾ ನನ್ನದು ಅಂತಾನಾ? ಈ ಸಣ್ಣ ಪ್ರಶ್ನೆಯಲ್ಲೇ ಒಂದು ದೊಡ್ಡ ಫಿಲಾಸಫಿ ಅಡಗಿದೆ ಅಲ್ವಾ?
ಸರಿ, ಈ ಒಂದು ಅದ್ಭುತವಾದ ಯೋಚನೆ ಎಲ್ಲಿಂದ ಬಂತು ಅಂತ ನೋಡೋದಾದ್ರೆ, ಇದು ಸ್ವಾಮಿ ಚಿದ್ಭವಾನಂದರು ಬರೆದ ದೈನಂದಿನ ಧ್ಯಾನ ಅನ್ನೋ ಒಂದು ಕೃತಿಯಿಂದ ಬಂದಿರೋದು. ಇದರಲ್ಲಿ ಸೆಪ್ಟೆಂಬರ್ 20ನೇ ತಾರೀಕಿನ ಧ್ಯಾನ ಇದು. ನೋಡಕ್ಕೆ ಚಿಕ್ಕದಾಗಿದ್ರೂ ನಮ್ಮನ್ನ ಆಳವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ನೋಡಿ, ಇದೇ ಆ ಮೂಲ ಬರಹ, ಸ್ವಾಮಿ ಚಿದ್ಭವಾನಂದರ ಚಿಂತನೆಯ ತಿರುಳು. ಮೇಲ್ಮೇಲೆ ನೋಡಿದ್ರೆ ತುಂಬಾನೇ ಸಿಂಪಲ್ ಅನ್ಸುತ್ತೆ, ಆದ್ರೆ ಇದ್ರಲ್ಲಿರೋ ಒಂದೊಂದು ಪದಕ್ಕೂ ಅಷ್ಟೇ ಆಳವಾದ ಅರ್ಥ ಇದೆ. ಬನ್ನಿ, ಇದ್ರ ಒಳಗೆ ಇಳಿದು ನೋಡೋಣ.
ಈ ಧ್ಯಾನದ ಟೈಟಲ್ ಇದೆಯಲ್ಲ, ಅದೇ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ, ಪೊಯ್ಯುರವು. ಏನಿದು ಪೊಯ್ಯುರವು? ಈ ವಿಚಿತ್ರ ಪದದ ಅರ್ಥ ಏನು? ಮತ್ತೆ ನಮ್ಮ ದೇಹಕ್ಕೂ ಇದಕ್ಕೂ ಏನ್ ಸಂಬಂಧ?
ಪೊಯ್ಯುರವು ಅಂದ್ರೆ ಇದೊಂದು ತಮಿಳ್ ಪದ. ಇದರರ್ಥ ಒಂದು ಸುಳ್ಳು ಅಥವಾ ತಾತ್ಕಾಲಿಕ ಸಂಬಂಧ. ಅಂದ್ರೆ ಯಾವುದು ಪರ್ಮನೆಂಟ್ ಅಲ್ವೋ, ಯಾವುದು ಸದಾ ಬದಲಾಗ್ತಾನೇ ಇರುತ್ತೋ ಅದನ್ನೇ ಪೊಯ್ಯುರವು ಅಂತಾರೆ. ಸ್ವಾಮೀಜಿಯವರು ನಮ್ಮ ದೇಹದ ಜೊತೆಗಿನ ನಮ್ಮ ರಿಲೇಶನ್ಶಿಪ್ ಅನ್ನ ವಿವರಿಸೋಕೆ ಇದೇ ಪವರ್ಫುಲ್ ಪದವನ್ನ ಬಳಸಿದ್ದಾರೆ.
ಈ ಧ್ಯಾನ ಶುರುವಾಗೋದೇ ಒಂದು ಅದ್ಭುತವಾದ ಪ್ರಾರ್ಥನೆಯಿಂದ. ಓ ಸತ್ಯಸ್ವರೂಪನೇ, ಈ ದೇಹ ಅನ್ನೋದು ಒಂದು ಸುಳ್ಳು ವಸ್ತು ಅಂತ ನಾನು ಅರ್ಥ ಮಾಡ್ಕೊಳ್ಳೋ ಹಾಗೆ ಮಾಡು. ಮತ್ತೆ ಇದೇ ಸುಳ್ಳನ್ನ ಬಳಸ್ಕೊಂಡು ಸತ್ಯ ವಸ್ತುವಾದ ನಿನ್ನನ್ನು ತಲುಪೋ ಜ್ಞಾನವನ್ನ ನನಗೆ ಕೊಡು. ನೋಡಿ, ಇದು ಬರೀ ಒಂದು ಪ್ರಾರ್ಥನೆ ಅಲ್ಲ, ಇದೊಂದು ದೊಡ್ಡ ಸಂಕಲ್ಪ.
ಆದ್ರೆ ಒಂದು ನಿಮಿಷ, ನಮ್ಮ ದೇಹವನ್ನ ಯಾಕೆ ಒಂದು ಸುಳ್ಳು ಸಂಬಂಧ, ಒಂದು ಪೊಯ್ಯೂರವು ಅಂತ ಕರಿಬೇಕು? ಅದು ನಮ್ಮದೇ ಒಂದು ಭಾಗ ಅಲ್ವಾ? ಈ ಪ್ರಶ್ನೆಗೆ ಸ್ವಾಮೀಜಿಯವರೇ ಒಂದು ಸಿಂಪಲ್ ಆದ್ರೆ ತುಂಬಾನೇ ಡೀಪ್ ಆದ ಉತ್ತರ ಕೊಡ್ತಾರೆ.
ಒಂದ್ಸಲ ಯೋಚನೆ ಮಾಡಿ ನೋಡಿ, ನಿನ್ನೆ ಇದ್ದ ನಮ್ಮ ದೇಹ ಬೇರೆ, ಇವತ್ತಿರೋ ನಮ್ಮ ದೇಹನೇ ಬೇರೆ. ಕೇಳೋಕೆ ಆಶ್ಚರ್ಯ ಆಗ್ಬೋದು, ಆದ್ರೆ ಇದು ಸತ್ಯ. ನಮ್ಮ ದೇಹದಲ್ಲಿರೋ ಸೆಲ್ಸ್ ಇದೆಯಲ್ಲ, ಅವು ಸಾಯ್ತಾ ಇರ್ತವೆ, ಹೊಸದಾಗಿ ಹುಟ್ತಾ ಇರ್ತವೆ. ಅಂದ್ರೆ ನಮ್ಮ ದೇಹ ಒಂದೇ ಒಂದು ಕ್ಷಣ ಕೂಡ ಒಂದೇ ರೀತಿ ಇರೋಲ್ಲ, ಅದು ಕಂಟಿನ್ಯೂಸ್ ಆಗಿ ಚೇಂಜ್ ಆಗ್ತಾನೇ ಇರುತ್ತೆ.
ಹಾಗಾದ್ರೆ ಯೋಚನೆ ಮಾಡಿ, ಸದಾ ಬದಲಾಗ್ತಾರೋ ಒಂದು ವಸ್ತುವಿನ ಜೊತೆ ನಮ್ಮ ಸಂಬಂಧ ಪರ್ಮನೆಂಟ್ ಆಗಿರೋಕೆ ಹೇಗೆ ಸಾಧ್ಯ? ಖಂಡಿತ ಸಾಧ್ಯವಿಲ್ಲ, ಅದು ಟೆಂಪ್ರರಿ. ಅದಕ್ಕೆ ಸ್ವಾಮೀಜಿಗಳು ಅದನ್ನ ಸ್ಪಷ್ಟವಾಗಿ ಪುಯ್ಯುರವು ಅಂತ ಗುರುತಿಸೋದು.
ಸರಿ, ಹಾಗಾದ್ರೆ ಈ ದೇಹ ಅನ್ನೋದು ಸುಮ್ನೆ ಒಂದು ತಾತ್ಕಾಲಿಕ ಸಂಬಂಧ ಅಷ್ಟೇ ಆಗಿದ್ರೆ ಇದರ ಪಾತ್ರವಾದ್ರೂ ಏನು? ಇದನ್ನ ನಾವು ಇಗ್ನೋರ್ ಮಾಡ್ಬೇಕಾ?
ಇಲ್ಲೇ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಬರೋದು. ನಮ್ಮ ದೇಹ ನಮಗೆ ಒಂದು ಸಾಧನ ಕೂಡ ಆಗ್ಬೋದು, ಒಂದು ಅಡಚಣೆ ಕೂಡ ಆಗ್ಬಹುದು. ಅದೇ ಹೇಗೆ ಅಂತೀರಾ?
ಈ ಒಂದು ಡಬಲ್ ಸ್ಟ್ಯಾಂಡರ್ಡ್ ಇದೆಯಲ್ಲ, ಇದು ನಮಗೆಲ್ಲರಿಗೂ ಅನುಭವಕ್ಕೆ ಬಂದಿರತ್ತೆ ಅಲ್ವಾ? ನಮ್ಮ ದೇಹ ಆರೋಗ್ಯವಾಗಿದ್ದಾಗ ದೇವರ ಪೂಜೆ ಮಾಡೋಕ್ಕೆ, ಧ್ಯಾನ ಮಾಡೋಕ್ಕೆ, ಒಳ್ಳೆಯ ಕೆಲ್ಸ ಮಾಡೋಕ್ಕೆ ಅದೊಂದು ಅದ್ಭುತವಾದ ಟೂಲ್ ಆಗತ್ತೆ. ಆದ್ರೆ ಅದೇ ದೇಹಕ್ಕೆ ಹುಷಾರು ತಪ್ಪಿದ್ರೆ ಇಡೀ ಗಮನ ಅದರ ಮೇಲೆ ಹೋಗಿ ನಮ್ಮ ಆಧ್ಯಾತ್ಮಿಕ ಪಯಣಕ್ಕೆ ದೊಡ್ಡ ಬ್ರೇಕ್ ಹಾಕಿದ ಹಾಗೆ ಆಗತ್ತೆ.
ಸರಿ, ಈ ಪೊಯ್ಯುರವು ಬಗ್ಗೆ ಇಷ್ಟೆಲ್ಲ ಯಾಕೆ ತಿಳ್ಕೋಬೇಕು? ದೇಹದ ಈ ತಾತ್ಕಾಲಿಕ ಸ್ವರೂಪವನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದ ನಾವ್ ಎಲ್ಲಿ ಹೋಗಿ ಮುಟ್ತೀವಿ? ಇದರ ಅಲ್ಟಿಮೇಟ್ ಗೋಲ್ ಏನು? ಇಲ್ಲಿರೋ ಅಸಲಿ ಪಾಯಿಂಟ್ ದೇಹವನ್ನ ರಿಜೆಕ್ಟ್ ಮಾಡೋದಲ್ಲ, ಖಂಡಿತ ಅಲ್ಲ. ಬದಲಾಗಿ ಅದನ್ನ ಒಂದು ವೆಹಿಕಲ್ ತರ, ಒಂದು ವಾಹನದ ತರ ನೋಡೋದು. ಈ ತಾತ್ಕಾಲಿಕ ದೇಹ ಅನ್ನೋ ಗಾಡಿಯನ್ನ ಬಳಸ್ಕೊಂಡು ಮೇಪರುಳ್ ಅಂದ್ರೆ ಆ ಪರ್ಮನೆಂಟ್ ಸತ್ಯದ ಕಡೆಗೆ ಪ್ರಯಾಣ ಮಾಡೋದೇ ನಿಜವಾದ ಜ್ಞಾನ.
ಈ ಯೋಚನೆಯನ್ನ ಇನ್ನಷ್ಟು ಆಳಕ್ಕೆ ತಗಂದ್ ಹೋಗೋಕೆ ಸ್ವಾಮೀಜಿಯವರು ಸಂತ ತಾಯುಮಾನವರವರ ಒಂದು ಪವರ್ಫುಲ್ ಪ್ರಶ್ನೆಯನ್ನ ನಮ್ಮುಂದೆ ಇಡ್ತಾರೆ. ದೇಹ ಅನ್ನೋದು ಒಂದು ಸುಳ್ಳು ಸಂಬಂಧ ಆದ್ರೆ, ಹಾಗಾದ್ರೆ ನಮ್ಮ ನಿಜವಾದ ಶಾಶ್ವತವಾದ ಸಂಬಂಧವಾದ್ರೂ ಯಾವುದು ಅಥವಾ ಯಾರು? ವಾವ್! ಇದೊಂದು ನಮ್ಮನ್ನ ಒಮ್ಮೆ ನಿಲ್ಲಿಸಿ ಒಳಗೆ ನೋಡ್ಕೊಳ್ಳುವಂತೆ ಮಾಡೋ ಪ್ರಶ್ನೆ.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ಕಲಿಬೇಕಾದ ಕೊನೆಯ ಪಾಠ ಏನು? ನಮ್ಮ ಗುರಿ ಏನಾಗಿರ್ಬೇಕು? ಬನ್ನಿ, ಈ ಇಡೀ ವಿಶ್ಲೇಷಣೆಯ ಸಾರಾಂಶವನ್ನ ನೋಡೋಣ. ಹಾಗಾಗಿ ಈ ಧ್ಯಾನದ ನಿಜವಾದ ಉದ್ದೇಶ ನಮಗೆ ರೆಡಿಮೇಡ್ ಉತ್ತರ ಕೊಡೋದಕ್ಕಿಂತ ನಮ್ಮ ಮುಂದೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ಇಡೋದು. ಅದೇನಂದ್ರೆ, ಈ ನಶ್ವರವಾದ ಸದಾ ಬದಲಾಗೋ ದೇಹವನ್ನ ಆ ಶಾಶ್ವತವಾದ ಸತ್ಯವನ್ನ ಮುಟ್ಟೋಕೆ ಒಂದು ಎಫೆಕ್ಟಿವ್ ಟೂಲ್ ಆಗಿ ಹೇಗೆ ಬಳಸ್ಕೊಳ್ಳೋದು? ಇದರ ಉತ್ತರ ನಮ್ಮೆಲ್ಲರ ವೈಯಕ್ತಿಕ ಸಾಧನೆಯಲ್ಲೇ ಅಡಗಿದೆ.